ನಮಸ್ಕಾರ. ಚುನಾವಣೆ ನಮ್ಮೆದುರಿಗಿದೆ. ದೇಶದ ಮತದಾರರು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎಂಬ ಒಂದು ತಲೆ ಮತ್ತು ಎರಡು ತಲೆಯ ಹಾವುಗಳ ನಡುವೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅವರಿಗೆ ಆಯ್ಕೆಗಳು ಇಲ್ಲದಂತಾಗಿದೆ ಎನ್ನುವ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಭಾಳ ಮುಖ್ಯವಾಗಿ ತೃತೀಯ ರಂಗದ ಹುಡುಕಾಟದಲ್ಲಿರುವ ಭಾಳಷ್ಟು ಆಶಾವಾದಿಗಳು ಈ ಮಾತನ್ನು ಹೇಳ್ತಾ ಇರ್ತಾರೆ. ಈ ಎರಡೂ ರಾಜಕೀಯ ಪಕ್ಷಗಳು ಸಮಾನ ಶತ್ರುಗಳಾಗಿರುವುದರಿಂದ ಇವುಗಳನ್ನು ಸಮಾನ ದೂರದಲ್ಲಿರಬೇಕೆನ್ನುವುದು ಅವರ ಅಭಿಮತವಾಗಿದೆ. ನಾನು ಕೂಡ ಇದನ್ನು ಭಾಳಷ್ಟು ವರ್ಷಗಳ ಕಾಲ ಹೇಳುತ್ತಾ ಬರೆಯುತ್ತಾ ಬಂದವನು. ಆದರೆ ಇಂದಿನ ಸಂದರ್ಭದಲ್ಲಿ ಇಂಥ ವಾದಗಳ ಬಗ್ಗೆ ನನ್ನದೊಂದು ಸಣ್ಣ ಭಿನ್ನ ಅಭಿಪ್ರಾಯ ಇದೆ. ಯಾವುದೇ ರಾಜಕೀಯ ಪಕ್ಷ ತನ್ನ ಅಂಕೆ ಮೀರಿ ಬೆಳೆಯುವುದು ಪ್ರಜಾಪ್ರಭುತ್ವದ ಹಿತದೃಷ್ಟಿಯಿಂದ ಮಾರಕ ಎನ್ನುವ ಕಾಳಜಿ ಈ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸುವವರಲ್ಲಿದೆ ಎನ್ನುವುದನ್ನು ನಾನು ಒಪ್ಕೊಳ್ತೇನೆ. ಈ ರೀತಿ ಹೇಳುವಾಗ ಕಾಂಗ್ರೆಸ್ ಪಕ್ಷ ಸರ್ವಾಧಿಕಾರಿಯಾಗಿ ಬೆಳೆದ ಕಾರಣಕ್ಕಾಗಿ ಈ ದೇಶಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಆಗಿರುವ ಹಾನಿಯ ನೆನಪು ಅವರನ್ನು ಕಾಡ್ತಾ ಇದೆ. ಇದನ್ನು ಕೂಡ ನಾನು ಒಪ್ತೇನೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯನ್ನು ಅಕ್ಕಪಕ್ಕಕ್ಕಿಟ್ಟು ಸಮಾನ ಶಕ್ತಿ ಇಲ್ಲವೇ ಸಮಾನ ಶತ್ರುಗಳನ್ನುವುದನ್ನು ನಾವು ನಿರ್ಧರಿಸಬಹುದೇ ಎನ್ನುವುದೊಂದು ಪ್ರಶ್ನೆ. ಯಾಕೆಂದರೆ ದೇಶ ಬದಲಾಗಿದೆ, ಕಾಲ ಬದಲಾಗಿದೆ. ಈ ಬದಲಾದ ದೇಶ ಕಾಲದನ್ನು ಇಟ್ಕೊಂಡು ಇದನ್ನು ನೋಡಬೇಕಾಗಿದೆ ಎನ್ನುವುದು ನನ್ನ ಅಭಿಪ್ರಾಯ. ಕಳೆದ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಕ್ಷ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನು ಗಳಿಸಿತು. ಅದರ ಮಿತ್ರ ಪಕ್ಷದ ಬೆಂಬಲದ ಪ್ರಕಾರ ಅದನ್ನು ಲೆಕ್ಕಕ್ಕಿಟ್ಟುಕೊಂಡ್ರೆ ಐನೂರ ಇಪ್ಪತ್ತ ನಾಲ್ಕು ಸ್ಥಾನಗಳ ಲೋಕಸಭೆಯಲ್ಲಿ ಮುನ್ನೂರ ಮೂವತ್ತೇಳು ಸದಸ್ಯರು ಬಿ ಜೆ ಪಿ ಮತ್ತು ಮಿತ್ರ ಪಕ್ಷ ಸೇರಿದ ಎನ್ ಡಿ ಎದಲ್ಲಿತ್ತು. ಕಳೆದ ಐದು ವರ್ಷಗಳಲ್ಲಿ ನಡೀತ ದೇಶದಾದ್ಯಂತ ನಡೆದ ಮೂವತ್ತೊಂದು ವಿಧಾನಸಭಾ ಚುನಾವಣೆಗಳನ್ನು ನೀವು ಗಮನದಲ್ಲಿಟ್ಟುಕೊಂಡರೆ ಹನ್ನೆರಡರಲ್ಲಿ ಬಿ ಜೆ ಪಿ ಗೆದ್ದಿದೆ, ಐದರಲ್ಲಿ ಅದರ ಮಿತ್ರ ಪಕ್ಷಗಳು ಗೆದ್ದಿವೆ ಮತ್ತು ಅಧಿಕಾರದಲ್ಲಿದೆ. ಹನ್ನೆರಡರಲ್ಲಿ ಬಿ ಜೆ ಪಿ ಮುಖ್ಯಮಂತ್ರಿಗಳಿದ್ದಾರೆ, ಐದರಲ್ಲಿ ಎನ್ ಡಿ ಎ ಮುಖ್ಯಮಂತ್ರಿಗಳಿದ್ದಾರೆ. ಆದರೆ ಕಾಂಗ್ರೆಸ್ ಗೆದ್ದಿರುವುದು ಕೇವಲ ಆರು ರಾಜ್ಯಗಳಲ್ಲಿ, ಅದು ಇತ್ತೀಚಿನ ಐದು ರಾಜ್ಯಗಳನ್ನು ಸೇರಿಸಿ. ಇನ್ನು ಮಹಾಗಠಬಂಧನ ಅಂತ ನಾವು ಒಂದು ಏನು ಹೇಳ್ತಾ ಇದ್ದೇವೆ ಅಂದರೆ ತೃತೀಯ ರಂಗದ ಪಕ್ಷಗಳು, ಅವುಗಳು ಏಳು ರಾಜ್ಯಗಳಲ್ಲಿ ಆಳ್ತಾ ಇದೆ.
ನೀವು ಇತ್ತೀಚಿನ ಲೋಕಸಭೆಗೆ ನಡೆದ ಬೇರೆ ಬೇರೆ ಉಪಚುನಾವಣೆಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡರೂ ಕೂಡ ಇವತ್ತು ಬಿ ಜೆ ಪಿಯ ಸ್ಥಾನ ಇನ್ನೂರ ಎಂಬತ್ತೆರಡರಿಂದ ಇನ್ನೂರ ಅರವತ್ತೊಂಬತ್ತಕ್ಕೆ ಇಳಿದಿದೆ. ಎನ್ ಡಿ ಎ ಸಂಖ್ಯಾಬಲ ಮುನ್ನೂರ ನಲವತ್ತೊಂದರಲ್ಲಿದೆ. ದೇಶದ ಹನ್ನೆರಡು ರಾಜ್ಯಗಳಲ್ಲಿ ಈಗಲೂ ನಾನು ಹೇಳಿದಾಗೆ ಬಿ ಜೆ ಪಿ ಅಧಿಕಾರದಲ್ಲಿದೆ. ಮೂವತ್ತೊಂದು ರಾಜ್ಯಗಳಿಗೆ ನಡೆದ ಚುನಾವಣೆಗಳಲ್ಲಿ ಮತ್ತೆ ಹದಿನೇಳು ರಾಜ್ಯಗಳಲ್ಲಿ ಅದು ಅಧಿಕಾರದಲ್ಲಿದೆ. ಈ ರೀತಿಯ ಬಲಾಬಲಗಳನ್ನು ಮುಂದಿಟ್ಟು ನೋಡಿದರೆ ನೀವು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸಮಾನ ಶಕ್ತಿ ಇಲ್ಲದಿದ್ದರೆ ಸಮಾನ ಶತ್ರುಗಳನ್ನು ಎನ್ನುವ ತೀರ್ಮಾನಕ್ಕೆ ಬರಬಹುದೇ ಎನ್ನುವುದು ನನ್ನ ಪ್ರಶ್ನೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೀವು ಬಹುಶತ್ರುಗಳನ್ನು ಎದುರಿಗಿಟ್ಟುಕೊಂಡು ಯುದ್ಧ ಭೂಮಿಗೆ ಹೊರಟ್ರೆ ನಿಮಗೆ ನಿಜವಾದ ಬಲಶಾಲಿ ಶತ್ರು ಯಾರು ಎನ್ನುವುದನ್ನು ತೀರ್ಮಾನಕ್ಕೆ ಬರಲಿಕ್ಕಾಗದೇ ಇದ್ದರೆ ನಿಮ್ಮ ರಣತಂತ್ರ ಸೋಲುತ್ತೆ, ಯುದ್ಧದಲ್ಲಿ ಸೋಲುವ ಅಪಾಯ ಇದೆ ಮತ್ತು ನಮ್ಮ ದೊಡ್ಡ ಶತ್ರುವೇ ಗೆಲ್ಲುವ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಈಗಿನ ಚುನಾವಣೆಯ ರಣತಂತ್ರವನ್ನು ನಾವು ವಿಶ್ಲೇಷಿಸುವ ಬದಲು ಮೊದಲು ಸ್ವಲ್ಪ ಇತಿಹಾಸದ ಪುಟವನ್ನು ತಿರುವಿ ಹಾಕೋಣ. ದೈತ್ಯ ಪಕ್ಷವಾಗಿದ್ದ ಎಪ್ಪತ್ತ ಏಳರವರೆಗೆ ದೈತ್ಯ ಪಕ್ಷವಾಗಿದ್ದ ಕಾಂಗ್ರೆಸ್ ಪಕ್ಷ ಸರ್ವಾಧಿಕಾರಿಯಾಗಿ ಪರಿವರ್ತನೆಗೊಂಡಾಗ ಉಳಿದೆಲ್ಲ ರಾಜಕೀಯ ಪಕ್ಷಗಳು ತಮ್ಮ ಸೈದ್ಧಾಂತಿಕವಾದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದಾಗಿದ್ದನ್ನು ಈ ದೇಶ ಕಂಡಿದೆ. ಎಲ್ಲಿಯವರೆಗೆ ಅಂದರೆ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿರುವ ಕಮ್ಯುನಿಸ್ಟರು ಮತ್ತು ಜನಸಂಘ ಕೂಡ ಕಾಂಗ್ರೆಸ್ ಪಕ್ಷದ ಸರ್ವಾಧಿಕಾರದ ವಿರುದ್ಧ ಸಂಘಟಿತಗೊಂಡದ್ದಕ್ಕೆ ನಮ್ಮ ಇತಿಹಾಸ ಹೇಳುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುನ್ನೂರ ಐವತ್ತು ಸದಸ್ಯ ಬಲ ಇದ್ದ ಕಾಂಗ್ರೆಸ್ ಪಕ್ಷ ನೂರೈವತ್ತಕ್ಕೆ ಇಳಿದದ್ದು ವಿರೋಧ ಪಕ್ಷಗಳ ಸಂಘಟಿತ ಪ್ರಯತ್ನದಿಂದ ಎನ್ನುವುದನ್ನು ನಾವು ಮರೆಯಬಾರದು. ಕಾಂಗ್ರೆಸ್ ಪಕ್ಷದಿಂದ ಸಿಡಿದು ಬಂದಿದ್ದ ಜಗಜೀವನ್ ರಾಮ್ ಪ ನೇತೃತ್ವದ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ, ಭಾರತೀಯ ಲೋಕದಳ, ಸ್ವತಂತ್ರ ಪಕ್ಷ, ಜನಸಂಘ ಅಂದರೆ ಭಾರತೀಯ ಜನತಾ ಪಕ್ಷದ ಹಳೆಯ ರೂಪ, ಇವರೆಲ್ಲರೂ ಸೇರಿಕೊಂಡು ಚುನಾವಣೆಯನ್ನು ಎದುರಿಸದೇ ಇದ್ದರೆ ಬಹುಶಃ ಸರ್ವಾಧಿಕಾರಿಯಾಗಿ ಬೆಳೆಯುತ್ತಿದ್ದ ಕಾಂಗ್ರೆಸ್ ಪಕ್ಷವನ್ನು ಮಣಿಸಲಿಕ್ಕೆ ಕಷ್ಟ ಆಗ್ತಾಯಿತ್ತು ಎನ್ನುವುದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಹೌದು, ಇವತ್ತು ವಿರೋಧ ಪಕ್ಷಗಳ ಈ ಸಂಘಟನೆಯ ರೂವಾರಿಯಾಗಿದ್ದ ಜಯಪ್ರಕಾಶ್ ನಾರಾಯಣ್ ಅಂತ ಮುತ್ಸದ್ದಿ ನಾಯಕ ನಮ್ಮ ನಡುವೆ ಇಲ್ಲ. ಆದರೆ ಇದು ಸಾಮೂಹಿಕ ನಾಯಕತ್ವದ ಕಾಲ. ಬಹುಶಃ ಪ್ರಜಾಪ್ರಭುತ್ವದ ಪ್ರಬುದ್ಧವಾಗಿ ಬೆಳೆದದ್ದಕ್ಕೂ ಕೂಡ ಇದು ಒಂದು ಇದರ ಸೂಚನೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಒಬ್ಬನೇ ಒಬ್ಬ ನಾಯಕ ಬೆಳೀಲಿಕ್ಕೆ ಪ್ರಜಾಪ್ರಭುತ್ವ ಅವಕಾಶ ಕೊಡುವುದಿಲ್ಲ ಎನ್ನುವ ಕಾರಣಕ್ಕಾಗಿ. ಇಂದು ಆ ದೇಶದಲ್ಲಿ ತುರ್ತು ಪರಿಸ್ಥಿತಿಯ ದಿನಗಳಂಥ ವಾತಾವರಣ ಇದೆ. ಈ ಸಂದರ್ಭದಲ್ಲಿ ನಾವು ಹೆಜ್ಜೆ ತಪ್ಪಿದರೆ ಇತಿಹಾಸ ನಮ್ಮನ್ನು ಕ್ಷಮಿಸಲಾರದು ಎನ್ನುವುದು ನನ್ನ ಅಭಿಪ್ರಾಯ.
ಈ ಕಾಂಗ್ರೆಸ್ ಪಕ್ಷವನ್ನು ನಂಬಬಹುದೇ ಎಂಬ ಒಂದು ಪ್ರಶ್ನೆ ಇದೆ. ಇದು ನಂಬಿಕೆಗೆ ಅರ್ಹವಾದ ಪಕ್ಷ ಅಲ್ಲ ಅಂತ ಇತಿಹಾಸ ಹೇಳ್ತಾ ಇದೆ. ಆದರೆ ವರ್ತಮಾನದ ದಿನಗಳಲ್ಲಿ ಈ ಪಕ್ಷ ಕೆಲವು ಬದಲಾವಣೆಗೆ ತನ್ನನ್ನು ಒಡ್ಡಿಕೊಂಡಿದೆ ಎನ್ನುವುದನ್ನು ಕೂಡ ನಾವು ಮರೆಯಬಾರದು. ಬಹುಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ನೆಹರು ಇಲ್ಲದ್ರೆ ಇಂದಿರಾ ಗಾಂಧಿ ಅಂತ ಬಲಿಷ್ಠ ನಾಯಕ ನಾಯಕಿಯರಿಲ್ಲ. ಸೋನಿಯಾ ಗಾಂಧಿಯವರು ಇಪ್ಪತ್ತು ವರ್ಷಗಳ ಕಾಲ ಆ ಪಕ್ಷವನ್ನು ಕಾಯ್ದುಕೊಂಡು ಬಂದದ್ದು ತನ್ನ ಬಲಿಷ್ಠವಾದ ನಾಯಕತ್ವದಿಂದ ಅಲ್ಲ, ಅದು ಹಿಂದಿನ ಕಾಂಗ್ರೆಸ್ ನಾಯಕರಲ್ಲಿ ಅಪರೂಪವಾಗಿರುವ ಹೊಂದಾಣಿಕೆಯ ಸರಳ ಗುಣ ಮತ್ತು ಇನ್ನಷ್ಟು ಅಪರೂಪವಾಗಿರುವ ಅಧಿಕಾರ ತ್ಯಾಗದ ನಿರ್ಧಾರದಿಂದ. ಇಂಥ ಗುಣವಿಶೇಷಗಳು ಸೋನಿಯಾ ಗಾಂಧಿಯವರಲ್ಲಿ ಇಲ್ಲದೆ ಹೋಗಿದ್ದರೆ ತನ್ನನ್ನು ವಿದೇಶಿ ಎಂದು ಟೀಕಿಸಿದ್ದ, ನಿಂದಿಸಿದ್ದ ಶರದ್ ಪವಾರ್ ಅವರನ್ನು, ತಮ್ಮ ಗಂಡನ ಹತ್ಯೆಯ ಆರೋಪದ ನೆರಳಲ್ಲಿದ್ದ ಡಿ ಎಂ ಕೆಯ ನಾಯಕರನ್ನು, ಕರುಣಾನಿಧಿಯವರನ್ನು ಆ ಕಾಲದಲ್ಲಿ ಯು ಪಿ ಎ ಸೇರಲು ಸೋನಿಯಾ ಗಾಂಧಿ ಅವಕಾಶ ನೀಡ್ತಾ ಇರಲಿಲ್ಲ. ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿದ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸೋನಿಯಾ ಗಾಂಧಿಯವರು ಎಂದೂ ಕೂಡ ಸೇಡಿನ ರಾಜಕಾರಣವನ್ನು ಮಾಡಿಲ್ಲ. ಮಿತ್ರ ಪಕ್ಷಗಳನ್ನು ದಮನಿಸುವ ದುಸ್ಸಾಹ ದುಸ್ಸಾಹಸಕ್ಕೂ ಕೂಡ ಇಳಿದಿಲ್ಲ. ಈ ಗುಣಗಳಿಂದಾಗಿಯೇ ಸೋನಿಯಾ ಗಾಂಧಿಯವರು ಇವತ್ತು ಇಂದು ರಾತ್ರಿ ಔತಣಕೂಟಕ್ಕೆ ಕರೆದರೂ ಕೂಡ ಬಿ ಜೆ ಪಿಯೇತರ ಮಿತ್ರ ಪಕ್ಷಗಳಲ್ಲಿ ಹೆಚ್ಚಿನ ಮಿತ್ರ ಪಕ್ಷಗಳು ಹಾಜರಾಗ್ತವೆ. ಕಾಂಗ್ರೆಸ್ ಪಕ್ಷದ ನೂತನ ಅಧ್ಯಕ್ಷ rahul ಗಾಂಧಿ ಅವರ ಭವಿಷ್ಯದ ನಡೆಯನ್ನು ಈಗಲೇ ವಿಶ್ಲೇಷಿಸುವುದು ಅವಸರದ ತೀರ್ಮಾನವಾದರೂ ಕೂಡ ಈ ಯುವ ನಾಯಕನಲ್ಲಿ ತಪ್ಪನ್ನು ತಿದ್ದಿಕೊಳ್ಳುವ, ಅನುಭವದಿಂದ ಕಲಿಯುವ ಒಂದು ತೆರೆಯುವ ತೆರೆದ ಮನಸ್ಸು ಇದೆ ಎನ್ನುವುದನ್ನು ಅವರ ಇತ್ತೀಚಿನ ನಡವಳಿಕೆಯಿಂದ ನಮಗೆ ಗೊತ್ತಾಗುತ್ತೆ. ಕಾಂಗ್ರೆಸ್ ಪಕ್ಷದ ಅದರ ತಲೆಯ ಮೇಲಿನ ದೊಡ್ಡ ಭಾರ ಏನಂದರೆ ಅದೊಂದು ರಾಷ್ಟ್ರೀಯ ಪಕ್ಷ ಎನ್ನುವ ಕಿರೀಟ. ಆ ಕಿರೀಟವನ್ನು ಕೆಳಗಿಳಿಸುವುದು ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಕಷ್ಟ. ಕಾಂಗ್ರೆಸ್ ಪಕ್ಷ ಇತ್ತೀಚಿನ ಸೋಲುಗಳನ್ನು ಗಮನಿಸಿದರೆ ಈ ಒಂದು ದೌರ್ಬಲ್ಯ ಕೂಡ ಅದಕ್ಕೆ ಕಾರಣ ಅಂತ ನಮ್ಗೆ ಗೊತ್ತಾಗುತ್ತೆ. ಇತ್ತೀಚಿನ ಕೆಲವು ನೀವು ಮೈತ್ರಿ ಪಕ್ಷಗಳ ಜೊತೆ ನಡ್ಕೊಂಡ ರೀತಿಯನ್ನು ಕೂಡ ಗಮನಿಸಿದರೆ ಕಾಂಗ್ರೆಸ್ ಪಕ್ಷದ ಮೇಲಿನ ಇನ್ನೊಂದು ಆರೋಪ ಹೈಕಮಾಂಡ್ ಸಂಸ್ಕೃತಿ. ಇದನ್ನು ಪ್ರಜ್ಞಾಪೂರ್ವಕವಾಗಿ ಬದಲಿಸುವ ಬದಲಾಯಿಸುವ ಒಂದು ಯತ್ನವನ್ನು rahul ಗಾಂಧಿಯವರು ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಚುನಾವಣೆಯ ನಂತರ ಶಾಸಕಾಂಗದ ಪಕ್ಷದ ನಾಯಕನನ್ನು ಶಾಸಕಾಂಗ ಪಕ್ಷ ಮಾಡದೆ ದೆಲ್ಲಿಯ ಹೈಕಮಾಂಡ್ ಮಾಡುವ ಒಂದು ಪರಿಪಾಠ ಬೆಳೆದು ಬಂದಿತ್ತು. ಆದರೆ ನೀವು ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆ ನಂತರ ನೋಡಿದರೆ ಸಿದ್ದರಾಮಯ್ಯನವರ ಆಯ್ಕೆಯಾಗಿದ್ದು ಹೈಕಮಾಂಡ್ ಬಂದ ಹೈಕಮಾಂಡ್ನಿಂದ ಬಂದಿದ್ದ ಲಕೋಟೆಯಿಂದಲ್ಲ, ಶಾಸಕಾಂಗ ಪಕ್ಷದ ಆಯ್ಕೆಯಿಂದ. ನೀವು ಇತ್ತೀಚೆಗೆ ನಡೆದ ಮಧ್ಯಪ್ರದೇಶ ಇರ್ಬೋದು, ಇಲ್ಲದಿದ್ದರೆ ರಾಜಸ್ಥಾನದ ಮುಖ್ಯಮಂತ್ರಿಗಳ ಆಯ್ಕೆ ಕೂಡ ಈ ವಿಧಾನದಲ್ಲಿ ನಡೆದಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತೆ.
ಎರಡನೇ ಆರೋಪ ಅದರ ಮೇಲೆ ಇದ್ದದ್ದು ಪ್ರಾದೇಶಿಕ ನಾಯಕತ್ವವನ್ನು ಬೆಳೆಸಲಿಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ. ನಾನು ಸಮೀಪದಿಂದ ಗಮನಿಸಿದ ಪ್ರಕಾರ, ಉದಾಹರಣೆಗೆ ಪಂಜಾಬ್ನಲ್ಲಿ ಪಂಜಾಬ್ನಲ್ಲಿ ಅಮರಿಂದರ್ ಸಿಂಗ್ ಅವರಿಗೆ ಕೊಟ್ಟ ಮುಕ್ತ ಸ್ವಾತಂತ್ರ್ಯದಿಂದಾಗಿ ಆ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಕರ್ನಾಟಕದಲ್ಲಿ ಇನ್ನಷ್ಟು ನಾನು ಹತ್ತಿರದಿಂದ ನೋಡಿರುವ ಪ್ರಕಾರ ಸಿದ್ದರಾಮಯ್ಯನವರಿಗೆ rahul ಗಾಂಧಿಯವರು ಕೊಟ್ಟ ಮುಕ್ತ ಅವಕಾಶದಿಂದಾಗಿ, ಮುಕ್ತ ಸ್ವಾತಂತ್ರ್ಯದಿಂದಾಗಿ ಐದು ವರ್ಷ ಅವರು ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಇದಕ್ಕಿಂತಲೂ ಮುಖ್ಯವಾಗಿ ಭಾರತದಂಥ ಒಕ್ಕೂಟ ವ್ಯವಸ್ಥೆಯ ಮತ್ತು ಬಹುಜಾತಿ ಧರ್ಮ ಸಂಸ್ಕೃತಿಗಳನ್ನು ಪ್ರಜಾಪ್ರಭುತ್ವ ದೇಶದಲ್ಲಿ ರಾಷ್ಟ್ರೀಯ ಪಕ್ಷಗಳು ಹೆಚ್ಚು ಪ್ರಾದೇಶಿಕವಾಗಬೇಕು, ಪ್ರಾದೇಶಿಕ ಪಕ್ಷಗಳು ಹೆಚ್ಚು ರಾಷ್ಟ್ರೀಯವಾಗಬೇಕು. ಇದನ್ನು ರಾಷ್ಟ್ರೀಯ ಪಕ್ಷಗಳು ಕೂಡ ಕಲಿಬೇಕು, ಪ್ರಾದೇಶಿಕ ಪಕ್ಷಗಳು ಕೂಡ ಕಲಿಬೇಕು. rahul ಗಾಂಧಿ ನೇತೃತ್ವದ ನಾಯಕತ್ವದಲ್ಲಿ ಇಂಥ ಒಂದು ಬದಲಾವಣೆಯನ್ನು, ಇಂಥ ಒಂದು ಪರಿವರ್ತನೆಯನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಉದಾಹರಣೆಗೆ ಸಿದ್ದರಾಮಯ್ಯನವರ ಆಡಳಿತ ಸರ್ಕಾರದ ಕಾಲದಲ್ಲಿ ಹಿಂದಿ ಹೇರಿಕೆ, ಕನ್ನಡದ ಧ್ವಜ, ಇಲ್ಲದ್ರೆ ಕೇಂದ್ರ ಹಣಕಾಸು ಆಯೋಗದಿಂದ ಆಗ್ತಿರುವ ಅನ್ಯಾಯದ ವಿರುದ್ಧದ ದನಿ, ಇದರ ಬಗ್ಗೆ ಸಿದ್ದರಾಮಯ್ಯನವರು ತೆಗೆದುಕೊಂಡಿರುವ ನಿಲುವಿನ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತನ್ನ ಸಹಮತ ಸೂಚಿಸಿರುವುದನ್ನು ಕಾಣ್ಬೋದು. ನೀವು ಹಿಂದಿನ ದಿನಗಳಲ್ಲಿ ಹಿಂದಿ ಏರಿಕೆ, ಕನ್ನಡ ಧ್ವಜದ ಪ್ರಶ್ನೆ ಬಂದಾಗ ಬಹುಶಃ ಕಾಂಗ್ರೆಸ್ ಪಕ್ಷ ಅದಕ್ಕೆ ಒಪ್ತಿರ್ಲಿಲ್ವೋ ಏನೋ. ಅದರಿಂದ ಯುದ್ಧ ಕಾಲದಲ್ಲಿ ಕೆಲವು ರಾಜಿಗಳನ್ನು ನಾವು ಮಾಡಬೇಕಾಗುತ್ತದೆ. ಅಂಥ ರಾಜಿ ಭವಿಷ್ಯದಲ್ಲಿ ಅಪಾಯಕಾರಿಯಾಗುವ ಎಲ್ಲ ಸಾಧ್ಯತೆಗಳು ಇಲ್ಲ ಎನ್ನುವುದನ್ನು ನಾವು ನಿರಾಕರಿಸಲಿಕ್ಕಾಗೋದಿಲ್ಲ. ಉದಾಹರಣೆಗೆ ಎಪ್ಪತ್ತ ಏಳರಲ್ಲಿ ಭಾರತೀಯ ಜನಸಂಘವನ್ನು ಈ ಕಾಂಗ್ರೆಸ್ ವಿರೋಧಿ ಕೂಟದ ಒಳಗಡೆ ಸೇರಿಕೊಂಡು ಸೇರಿಸಿಕೊಂಡ ಕಾರಣಕ್ಕಾಗಿ ಅದು ಇವತ್ತಿನ ಮಟ್ಟಿಗೆ ಅದಕ್ಕೊಂದು ಕ್ರೆಡಿಬಿಲಿಟಿ ಬಂತು, ಇವತ್ತಿನ ಮಟ್ ಮಟ್ಟಕ್ಕೆ ಅದು ಬೆಳೀಲಿಕ್ಕೆ ಸಾಧ್ಯ ಆಯಿತು ಎನ್ನುವುದನ್ನು ಮರಿಬಾರದು. ಭಾಳ ಮಂದಿ ಈ ಆರೋಪವನ್ನು ಜಯಪ್ರಕಾಶ್ ನಾರಾಯಣ್ ಮೇಲೆ ಮಾಡ್ತಾರೆ. ಅದು ಎಪ್ಪತ್ತ ಏಳರಲ್ಲಿಯೂ ಆಯಿತು. ಎಂಬತ್ತ ಒಂಬತ್ತರಲ್ಲಿ ರಾಜೀವ್ ಗಾಂಧಿಯ ವಿರುದ್ಧ ಮತ್ತೆ ಎಲ್ಲ ವಿರೋಧ ಪಕ್ಷಗಳು ಒಟ್ಟಾದಾಗ ವಿ ಪಿ ಸಿಂಗ್ ಅವರ ನೇತೃತ್ವದಲ್ಲಿ ಆಗಲೂ ಕೂಡ ಕಮ್ಯುನಿಸ್ಟರು ಮತ್ತು ಬಿ ಜೆ ಪಿ ಜತೆಯಲ್ಲಿ ಒಂದೇ ಸರ್ಕ ಒಂದೇ ಸರ್ಕಾರದಲ್ಲಿ ಕೆಲಸ ಮಾಡಿತ್ತು. ಅದರಿಂದ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿರುವ ದೇಶದಲ್ಲಿ ರಾಜಕೀಯ ಬಲಾಬಲದ ಜೊತೆಗೆ ಸಿದ್ಧಾಂತದ ದೃಷ್ಟಿಯಿಂದಲೂ ನಾವು ನೋಡ್ಕೊಳ್ಬೇಕಾಗುತ್ತೆ. ನೀವು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯನ್ನು ಸಮಾನ ಶತ್ರುಗಳೆಂದು ತೀರ್ಮಾನಿಸುವ ಮೊದಲು ಆ ಅದರ ಮೂಲ ತತ್ವಗಳ ಬಗ್ಗೆ ಕಣ್ಣಾಯಿಸಬೇಕಾಗುತ್ತೆ. ಸೈದ್ಧಾಂತಿಕವಾಗಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಭಾಳಷ್ಟು ವ್ಯತ್ಯಾಸಗಳಿವೆ. ಆದರೆ ಕೋಮುವಾದದ ಪ್ರಶ್ನೆ ಬಂದಾಗ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯೇತರ ಪಕ್ಷಗಳ ನಡುವೆ ಒಂದು ಒಂದು ಸಮಾನ ಚಿಂತನೆಯನ್ನು ಕಾಣ್ಬೋದು. ಭಾಳ ವಿವಾದಾತ್ಮಕವಾದ ಒಂದು ವಿಚಾರ, ಇನ್ನೊಂದು ಸೈದ್ಧಾಂತಿಕ ವಿಚಾರ ಏನಂದರೆ ಅದರ ಆರ್ಥಿಕ ನೀತಿ. ಕಾಂಗ್ರೆಸ್ನ ನೀವು ಹೊಸ ಆರ್ಥಿಕ ನೀತಿ ಇರ್ಬೋದು, ಅದನ್ನು ಭಾಳಷ್ಟು ಬಿ ಜೆ ಪಿ ಕಾಂಗ್ರೆಸ್ಸೇತರ ಪಕ್ಷಗಳು ಒಪ್ಪುವುದಿಲ್ಲ. ಆದರೆ ನೀವು ಯು ಪಿ ಎ ಎರಡನ್ನು ನೀವು ಯು ಪಿ ಎ ಒಂದನ್ನು ನೀವು ನೋಡಿದರೆ ಯು ಪಿ ಎ ಒಂದು ನನ್ನ ಪ್ರಕಾರ ಈ ದೇಶ ಕಂಡ ಒಂದು ಒಳ್ಳೆಯ ಸರ್ಕಾರ. ಯಾಕೆಂದರೆ ಅದರಲ್ಲಿ ಕಮ್ಯುನಿಸ್ಟ್ ಪಕ್ಷಗಳು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿತ್ತು. ಪಾರ್ಟಿಸಿಪೇಟ್ ಮಾಡದೇ ಇದ್ದಿದ್ದರೆ ಬಹುಶಃ ಇವತ್ತಿನ ಬ್ಯಾಂಕ್ಗಳು, ವಿಮಾ ಕಂಪನಿಗಳು ರಾಷ್ಟ್ರೀಕರಣಗೊಳ್ತಾ ಇತ್ತು. ಅದರಿಂದ ಮುಂದಿನ ದಿನಗಳಲ್ಲಿ ಕೂಡ ಕಾಂಗ್ರೆಸ್ ಏಕಪಕ್ಷವಾಗಿ ಎಮರ್ಜ್ ಆಗುತ್ತೆ, ಇನ್ನೂರ ಎಪ್ಪತ್ತೆರಡು ಸ್ಥಾನ ಬಂದು ಅದು ಆಡಳಿತ ನಡೆಸುತ್ತೆ ಎನ್ನುವ ಭರವಸೆ ಕಾಂಗ್ರೆಸ್ ಪಕ್ಷಗಳು ಕೂಡ ಇಲ್ಲ. ಮುಂದೆ ಬಿ ಜೆ ಪಿ ಸೋತರೂ ಕೂಡ, ಎನ್ ಡಿ ಎ ಸೋತರೂ ಕೂಡ ಇನ್ನೊಂದು ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳ ನಡುವೆ. ಅದರಿಂದ ಕಾಂಗ್ರೆಸ್ ಪಕ್ಷ ತನ್ನ ಮೂಲವಾದ ಆರ್ಥಿಕ ನೀತಿಯನ್ನು ಮುಂದುವರಿಸಿಕೊಂಡು ಹೋಗುತ್ತೆ, ಅದು ಸರ್ವಾಧಿಕಾರಿಯಾಗಿ ಬೆಳೆಯುತ್ತೆ ಎನ್ನುವ ಆತಂಕ ಬಹುಶಃ ಆ ದಿನಗಳಲ್ಲಿ ನಮ್ಗೆ ಕಾಣಲಿಕ್ಕೆ ಕಾಣಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಯಾಕೆಂದರೆ ಅದರ ನಿಯಂತ್ರಣವನ್ನು ಇತರ ಮಿತ್ರ ಪಕ್ಷಗಳು ತನ್ನ ಜೊತೆಯಲ್ಲಿ ಮಿತ್ರ ಮಿತ್ರ ಪಕ್ಷಗಳ ನಿಯಂತ್ರಣದಲ್ಲಿ ಕಾಂಗ್ರೆಸ್ ಪಕ್ಷ ಇರುತ್ತೆ ಎನ್ನುವುದು ನಮಗೆ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಅದರಿಂದಾಗಿ ಇಂಥ ಸಂದರ್ಭದಲ್ಲಿ ಹಿಂದೊಮ್ಮೆ ನಟ ಪ್ರಕಾಶ್ ರೈ ಒಂದು ಮಾತು ಹೇಳಿದರು, ಕಾಂಗ್ರೆಸ್ ಎನ್ನುವುದು ಬಿ ಜೆ ಪಿ ಎನ್ನುವುದು ಕ್ಯಾನ್ಸರ್ ಇದ್ದಾಗೆ, ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು ಕೆಮ್ಮು ಮತ್ತು ಜ್ವರ ಇದ್ದಾಗೆ, ಮೊದಲು ಕ್ಯಾನ್ಸರನ್ನು ಹೊಡೆದೋಡಿಸ್ಕೊಳ್ಳಿಕ್ಕೆ ಹೊಡೆದೋಡಿಸ್ಲಿಕ್ಕೆ ನಾವೆಲ್ಲ ಒಂದಾಗುವಂತ. ನನಗೆ ನನ್ನ ಪ್ರಕಾರ ಇವತ್ತು ಅಂಥ ಕಾಲದಲ್ಲಿ ನಾವಿದ್ದೇವೆ. ನಮಸ್ಕಾರ.